ಸಿ ಟಿ ರವಿ ಎನ್ನುವಂಥ ವ್ಯಕ್ತಿ ಬರೀ ಸುಳ್ಳು ಹೇಳುವಂಥದ್ದಲ್ಲಿ ಮೂರು ನಾಲ್ಕು ಪಿ ಎಚ್ ಡಿ ಪಡೆದಿರುವಂಥ ಒಂದು ವ್ಯಕ್ತಿ. ಇವನು ಇವತ್ತು ನಾನು ಮಾಧ್ಯಮದಲ್ಲಿ ಗಮನಿಸಿದೆ, ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿ ಸುಮಾರು ನಲವತ್ತೆರಡು ಐಟಮ್ಗಳಿಗೆ ಬೆಲೆ ಜಾಸ್ತಿ ಮಾಡುವಂಥ, ಬೆಲೆ ಏರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಂತರ ಪಟ್ಟಿನೇ ಇದೆ, ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಿಂದ ಎಷ್ಟು ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ ಅನ್ನುವಂಥದ್ದು ಪಟ್ಟಿ ಇದೆ. ಪಟ್ಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓದ್ತೀನಿ. ಭಾಳ ಪ್ರಮುಖವಾದಂಥ ಐಟಮ್ಸ್ಗಳು ಯಾವ್ಯಾವು, ಎಷ್ಟೆಷ್ಟು ಫೋಲ್ಡ್ ಜಾಸ್ತಿ ಆಗಿದೆ ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ಡೀಸೆಲು, ಪೆಟ್ರೋಲು, ಗ್ಯಾಸ್ ಬಗ್ಗೆ ಒಂದಷ್ಟು ಒಂದು ಐದು ನಿಮಿಷ ಮಾತಾಡಬೇಕು ಅಂತ. ಇವತ್ತಿನ ರೇಟ್ಸ್ ಆ್ಯಸ್ ಆಫ್ ಟುಡೇ, ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ಲು, ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ ಅಂದರೆ ನೂರ ಇಪ್ಪತ್ತು ಲೀಟರ್ಸು. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದರ ಬೆಲೆ ಐವತ್ತೊಂಬತ್ತು ಡಾಲರ್ ಇದೆ. ಒಂದು ಡಾಲರ್ ಬೆಲೆ ಎಂಬತ್ತಾರು ರೂಪಾಯಿ. ಅಂದರೆ ನೂರಿಪ್ಪತ್ತು ಲೀಟರು ಇಂಟು ಐವತ್ತೊಂಬತ್ತು ಇಂಟು ಎಂಬತ್ತಾರು ಗುಣಿಸಿದ್ರೆ ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ ಬೆಲೆ ನಮ್ಮ ಇಂಡಿಯನ್ ರುಪಿನಲ್ಲಿ ಐದು ಸಾವಿರದ ನೂರ ಒಂಬತ್ತು, ನೂರ ಹತ್ತೊಂಬತ್ತು, ಐದು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಬೀಳುತ್ತೆ. ಅಂದರೆ ಒಂದು ಲೀಟರ್ಗೆ ಒರಿಜಿನಲ್ ಕಾಸ್ಟು ಒಂದು ಲೀಟರ್ಗೆ ನಲವತ್ತೆರಡು ರೂಪಾಯಿ ಅರವತ್ತೈದು ಪೈಸೆ ಬೀಳುತ್ತೆ. ನಲವತ್ತೆರಡು ರೂಪಾಯಿ ಅರವತ್ತು, ಇವತ್ತಿನ ಪ್ರಕಾರ ನಲವತ್ತೆರಡು ರೂಪಾಯಿ ಅರವತ್ತೈದು ಪೈಸೆ ಬೀಳುತ್ತೆ. ಅವರು ಒಂದು ಲೀಟರ್ ಪೆಟ್ರೋಲ್ನ ಸೇಲ್ ಮಾಡ್ತಾ ಇರುವಂಥದ್ದು ದೇಶಾದ್ಯಂತ ನೂರ ಮೂರು ರೂಪಾಯಿ. ಅಂದರೆ ಒಂದು ಲೀಟರ್ ಪೆಟ್ರೋಲ್ಗೆ ಅವ್ರಿಗೆ ಪ್ರಾಫಿಟ್ ಬರುವಂಥದ್ದು, ಒಂದು ಲೀಟರ್ ಪೆಟ್ರೋಲ್ ಸೇಲ್ ಆದರೆ ಪ್ರಾಫಿಟ್ ಬರುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ಗೆ ಅರವತ್ತು ರೂಪಾಯಿ ಮೂವತ್ತೈದು ಪೈಸಾ, ಅಪ್ರಾಕ್ಸಿಮೇಟಾಗಿ ಅರವತ್ತು ರೂಪಾಯಿ. ಒರಿಜಿನಲ್ ಕಾಸ್ಟು ನಲವತ್ತೆರಡು ರೂಪಾಯಿ, ಸೇಲ್ ಮಾಡ್ತಾ ಇರುವಂಥದ್ದು ನೂರ ಮೂರು ರೂಪಾಯಿಗೆ, ಪ್ರಾಫಿಟ್ ಬರ್ತಾ ಇರುವಂಥದ್ದು ಅರವತ್ತು ರೂಪಾಯಿ ಪೆಟ್ರೋಲ್ಗೆ. ಸೈಲೆಂಟ್ ಆಗ್ತದೆ, ಪ್ರೆಸ್ ಮೀಟ್ ಮಾಡ್ತಾ ಇರೋದು ಪಾರ್ಟಿ ಆಫೀಸಲ್ಲಿ. ಡೀಸೆಲ್ಗೆ ತೊಂಬತ್ತೊಂದು ರೂಪಾಯಿ, ತೊಂಬತ್ತೆರಡು ರೂಪಾಯಿ ಆಲ್ಮೋಸ್ಟು ಅವ್ರು ಸೇಲ್ ಮಾಡ್ತಾವ್ರೆ. ಅದರಿಂದ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇರುವಂಥ ಪ್ರಾಫಿಟ್ಟು ನಲವತ್ತ್ಮೂರು ರೂಪಾಯಿ. ಒಂದು ಲೀಟ್ರ್ ಡೀಸೆಲ್ ಸೇಲ್ ಮಾಡಿದ್ರೆ ನಲವತ್ತ್ಮೂರು ರೂಪಾಯಿ ಬರುತ್ತೆ ಪ್ರಾಫಿಟ್ ಅವ್ರಿಗೆ. ಸೇಲ್ಸ್ ಟ್ಯಾಕ್ಸು ಮೂವತ್ತು ಪರ್ಸೆಂಟ್ ಆಗ್ತಾವ್ರೆ, ವ್ಯಾಟು ಇಪ್ಪತ್ತೆರಡು ಪರ್ಸೆಂಟು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಏಳು ಪರ್ಸೆಂಟು, ಎಕ್ಸೈಸ್ ಡ್ಯೂಟಿ ಇವೆಲ್ಲವೂ ಸೇರಿ ಸುಮಾರು ಅರವತ್ತು ಪರ್ಸೆಂಟಷ್ಟು, ಅರವತ್ತು ಅರವತ್ತೈದು ಪರ್ಸೆಂಟಷ್ಟು ಒಂದು ಲೀಟ್ರ್ ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇರುವಂಥ ವ್ಯವಸ್ಥೆ ಕೇಂದ್ರದವ್ರು ಇಟ್ಕೊಂಡವ್ರೆ. ನಾನು ಎರಡು ಸಾವಿರದ ಹದಿನಾಲ್ಕು ಕಂಪೇರ್ ಮಾಡ್ತೀನಿ. ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗೋ ಸಂದರ್ಭದಲ್ಲಿ ಮಾರ್ಚ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ ಬೆಲೆ ಅವತ್ತಿನ ದಿವಸ ಡಾಲರ್ಗೆ ನೂರ ಐದು ಡಾಲರ್ ಇತ್ತು, ನೂರ ಐದು ಡಾಲರ್ ಇತ್ತು, ಇವತ್ತು ಐವತ್ತೊಂಬತ್ತು ಡಾಲರ್ ಇದೆ. ಅವತ್ತಿನ ದಿವಸ ಒಂದು ಡಾಲರ್ ಬೆಲೆ ಅರವತ್ತ್ಮೂರು ರೂಪಾಯಿ ಇತ್ತು.
ಹಾಂ,
ಅಂದರೆ ಒಂದು ಬ್ಯಾರೆಲ್ ಕ್ರೂಡ್ ಆಯಿಲ್ ಬೆಲೆ ಆರು ಸಾವಿರದ ಆರುನೂರ ಐವತ್ತೊಂಬತ್ತು, ಆರು ಸಾವಿರದ ಆರುನೂರ ಐವತ್ತೊಂಬತ್ತು, ಇವತ್ತು ಐದು ಸಾವಿರದ ನೂರ ಹತ್ತೊಂಬತ್ತು, ಅದಕ್ಕಿಂತ ಕಮ್ಮಿ.
ಹೇಳು. ಇಲ್ಲ, ಫೋಟೋ ತೆಗ್ದು ಕಾಪಿ ಕೊಟ್ಟು ಕಳಿಸು.
ಆರು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಇದ್ದಾಗಲೇ ನಮಗೆ ನಾವು ಪೆಟ್ರೋಲ್ನ ಸೇಲ್ ಮಾಡ್ತಾ ಇದ್ದಿದ್ದಂಥದ್ದು ಎಪ್ಪತ್ತೊಂದು ರೂಪಾಯಿ, ಡೀಸೆಲ್ನ ಸೇಲ್ ಮಾಡ್ತಾ ಇದ್ದಿದ್ದು ಐವತ್ತೈದು ರೂಪಾಯಿ.
ಹಾಂ ಹಾಂ ಹಾಂ.
ಪೆಟ್ರೋಲಿಂದ ಹದಿನೈದು ರೂಪಾಯಿ ಲಾಭ ಬರ್ತಾಯಿತ್ತು, ಡೀಸೆಲಿಂದ ಒಂದು ಕಾಲು ರೂಪಾಯಿ ಲಾಭ ಬರ್ತಾಯಿತ್ತು ಅಷ್ಟೇ.
ಖಾಲಿ ಈಗ ಒಂದು ವರ್ಷದ್ದು
ಅವತ್ತಿನ ದಿವಸ ಗ್ಯಾಸಿನ ಬೆಲೆ ನಾನ್ನೂರು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಆಗಿದೆ.
ಖಾಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕಟ್ಟಿದ್ದೇವೆ.
ಒಂಬೈನೂರ ಐವತ್ತಕ್ಕೆ ಸೇಲ್ ಮಾಡ್ತಾವ್ರೆ.
ಚಲಾನ್ ಹಾಕ್ಸೋಣ.
ಪೆಟ್ರೋಲು ಡೀಸೆಲ್ಲು ಗ್ಯಾಸ್ನಿಂದ ಇಲ್ಲಿಯವರೆಗೆ ಕಳೆದ ಹನ್ನೊಂದು ವರ್ಷದಿಂದ ಅವರು ಸಂಪಾದನೆ ಮಾಡಿರುವಂಥದ್ದು ಕೇಂದ್ರದವರು ಸುಮಾರು ನಲವತ್ತ್ಮೂರು ಲಕ್ಷ ಕೋಟಿ, ನಲವತ್ತ್ಮೂರು ಲಕ್ಷ ಕೋಟಿಯಷ್ಟು ಹಣವನ್ನು, ಜನರ ಹಣವನ್ನು ಲೂಟಿ ಮಾಡಿರುವಂಥ ಕೀರ್ತಿ ಬಿ ಜೆ ಪಿಯವರು ಕೇಂದ್ರಕ್ಕೆ ಸೇರಿದ್ದಂಥದ್ದು.
ಇನ್ನೇನು ಮಿಕ್ಕಿದ್ದು ಆಮೇಲೆ ಮಾಡೋಣ. ಮಾಡಿ.
ಎರಡು ರೂಪಾಯಿ karnataka ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ನ ಜಾಸ್ತಿ ಮಾಡಿದ್ದಕ್ಕೆ ಜನಾಕ್ರೋಶ ಯಾತ್ರೆ ಹೊರಡ್ತಾವ್ರೆ. ಅವರು ಜನಾಕ್ರೋಶ ಯಾತ್ರೆ ಶುರು ಮಾಡಿದ ದಿವಸನೇ ಕೇಂದ್ರದಿಂದ ಎರಡು ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿದ್ರು, ಎರಡು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರು, ಐವತ್ತು ರೂಪಾಯಿ ಗ್ಯಾಸ್ ಜಾಸ್ತಿ ಮಾಡಿದ್ರು. ಅದನ್ನು ನಾವು ಬಿ ಜೆ ಪಿಯವರು ಯಾವ ರೀತಿ ಸಮರ್ಥಿಸ್ಕೊತಾವ್ರೆ ಅಂದರೆ ದೇಶದ ಅಭಿವೃದ್ಧಿಗೋಸ್ಕರ ಜಾಸ್ತಿ ಮಾಡಿದ್ದಂತೆ. ನಾವು ಮಾಡಿದ್ದು, ನಾವು ಮೂರು ರೂಪಾಯಿ ಹಿಂದೆ ಜಾಸ್ತಿ ಮಾಡಿದ್ದು, ಈಗ ಎರಡು ರೂಪಾಯಿ ಜಾಸ್ತಿ ಮಾಡಿದ್ವಿ. ಒಟ್ಟು ಒಂದು ಲೀಟ್ರ್ ಮೇಲೆ ನಮಗೆ ಪ್ರಾಫಿಟ್ ಬರ್ತಾ ಇರುವಂಥದ್ದು karnataka ರಾಜ್ಯ ಸರ್ಕಾರಕ್ಕೆ ಏಳು ರೂಪಾಯಿ ಅಷ್ಟೇ. ಅವ್ರಿಗೆ ಎಷ್ಟು ಬರ್ತಾ ಇದೆ? ಅರವತ್ತ್ಮೂರು ರೂಪಾಯಿ ತಗೋತಾ ಇದ್ದೀರ ನೀವು, ಲೂಟಿ ಹೊಡಿತಾ ಇದ್ದೀರಲ್ಲ. ಅದನ್ನು ಜನಗಳು ತಿಳಿಸುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ? ಪಾಪ ಅವ್ರು ಯಾರೋ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರು ಷಣ್ಮುಖಪ್ಪ ಇಡೀ ಜಿಲ್ಲಾದ್ಯಂತ ಪಾಪ ಬಂದು ಪಾ ಭಾಷಣಗಳು ಮಾಡ್ತಾ ಇರುವಂಥದ್ದು ನಾನು ಕಂಡೆ. ಷಣ್ಮುಖಪ್ಪನವರೇ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಟೋಲ್ ಜಾಸ್ತಿ ಮಾಡಿದ್ರಲ್ಲ ಮೊನ್ನೆ ದಿವಸ, ನೂರೈವತ್ತು ರೂಪಾಯಿ ಇದ್ದಿದ್ದು ನೂರ ಎಪ್ಪತ್ತೈದು ರೂಪಾಯಿ ಮಾಡಿದ್ರಲ್ಲ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ. ಇಲ್ಲಿಂದ ಬೆಂಗಳೂರಿಂದ, ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಬೇಕು ಹೋಗಿ ವಾಪಸ್ ಬರುವಂಥದ್ದಕ್ಕೆ, ಬರೀ ಟೋಲ್ ಫೀಸೇನೆ. ಷಣ್ಮುಖಪ್ಪನವರೇ, ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡುವಂಥದ್ದು ಬದಲು ದಯಮಾಡಿ ಕೇಂದ್ರ ಸರ್ಕಾರದವರು ನಿಮಗೆ ಐವತ್ತೈದು ಅರವತ್ತು ರೂಪಾಯಿ ಒಂದು ಡೀಸೆಲ್ ಒಂದು ಲೀಟ್ರ್ ಕೊಡ್ಬೇಕು ಅವರು ಲೆಕ್ಕ ನೋಡಿದ್ರೆ. ಅವರು ತೊಂಬತ್ತ ಮೂರು ರೂಪಾಯಿಗೆ ಮಾರ್ತಾವ್ರಲ್ಲ, ಅದ್ರ ವಿರುದ್ಧ ಹೋರಾಟ ಮಾಡ್ರಿ. ಹದಿನಾಲ್ಕನೇ ತಾರೀಕಿಂದ ಲಾರಿ ಮುಷ್ಕರ, ಆರು ಲಕ್ಷ ಲಾರಿಗಳು ಸ್ಥಗಿತ ಆಗೋತವೆ ಅಂತ ಹೇಳಿಕೆ ಕೊಟ್ಟಿದ್ರಿ. ಇರಲಿ, ಅದು ನಿಮ್ಮ ಹಕ್ಕಿದೆ, ಮಾಡಿ. ಯಾರ ವಿರುದ್ಧ ಅನ್ನುವಂಥ ದಯಮಾಡಿ ಸ್ಪಷ್ಟಪಡಿಸಿ. ರಾಜ್ಯ ಸರ್ಕಾರ ನಾಲ್ಕು ರೂಪಾಯಿ ಒಂದು ಲೀಟ್ರ್ ಒಂದು ಹಾಲಿಗೆ ಜಾಸ್ತಿ ಚಾರ್ಜ್ ಮಾಡಿ ಅದನ್ನು ನಾವು ತಗೋತಾ ಇಲ್ಲ, ರೈತರು ಕೊಡ್ತಾ ಇದ್ದೀವಿ.
ಬಿ ಜೆ ಪಿಯವರು ರೈತರು ವಿರುದ್ಧ ಇದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆಯಲ್ಲ. ರೈತರು ಸಿಡಿದೇಳಬೇಕು ಬಿ ಜೆ ಪಿ ವಿರುದ್ಧ. ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ನಾವಲ್ಲ, ಇಡೀ ನೀವು ಬೇರೆ ಬೇರೆ ರಾಜ್ಯಗಳು ಕಂಪೇರ್ ಮಾಡಿದ್ರೆ ನಮಗೂ ಮತ್ತು ಬೇರೆ ರಾಜ್ಯಗಳಿಗಿರುವಂಥ ವ್ಯತ್ಯಾಸ ಹತ್ತು ಹದಿನೈದು ರೂಪಾಯಿ ವ್ಯತ್ಯಾಸ ಇದೆ. ಅರವತ್ತ್ಮೂರು ರೂಪಾಯಿ ಬೆಲೆ ಒಂದು ಲೀಟ್ರ್ ಹಾಲಿಗೆ ಡೆಲ್ಲಿನಲ್ಲಿ, ಐವತ್ತ್ಮೂರು ರೂಪಾಯಿ ಐವತ್ತಾರು ರೂಪಾಯಿ ತಮಿಳುನಾಡಲ್ಲಿ, ಐವತ್ತ್ಮೂರು ರೂಪಾಯಿ ಕೇರಳದಲ್ಲಿ, ಐವತ್ತೆರಡು ರೂಪಾಯಿ ಆಂಧ್ರ ಪ್ರದೇಶದಲ್ಲಿದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಸೇಲ್ ಮಾಡ್ತಾ ಇರುವಂಥದ್ದು ಬರೀ ನಲವತ್ತಾರು ರೂಪಾಯಿ ಅಷ್ಟೇ. ಜನಗಳೆಲ್ಲ ಕೇಳ್ತಾವ್ರ, ಪಾಪ ಜನಗಳು ಭಾಳ ಧಾರಾಳವಾಗಿ ಜನರು ರೈತರಿಗಲ್ವ ಕೊಡೋಣ ಅಂತವ್ರೆ. ಅದನ್ನು ನೀವು ಸಹಿಸ್ಕೊಳಕ್ಕಾಗ್ತಾ ಇಲ್ವಲ್ಲ. ಅವು ಯಾರೋ ಒಬ್ಬ ಯೂನಿಯನ್ ಮಿನಿಸ್ಟ್ರು ಎರಡನೇ ಸರಿ ಆಗ್ತಾ ಇರುವಂಥದ್ದು ಪ್ರಹ್ಲಾದ್ ಜೋಶಿ, ಎರಡನೇ ಸರಿನೋ ಮೂರನೇ ಸರಿನೋ ಯೂನಿಯನ್ ಮಿನಿಸ್ಟ್ರು, ಎರಡನೇ ಬಾರಿ ಪ್ರಹ್ಲಾದ್ ಜೋಶಿ, ಮೂರನೇ ಬಾರಿ, ಎರಡನೇ ಬಾರಿ ಅಲ್ಲ ಮೂರನೇ ಬಾರಿ ಅವರು ಬಂದು ಇಲ್ಲಿ ಭಾಷಣ ಮೈಸೂರಲ್ಲಿ, ಸಿದ್ದರಾಮಯ್ಯನವರು ಪೆಟ್ರೋಲು ಡೀಸೆಲ್ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರಿಂದ ರಾಜ್ಯ ಸರ್ಕಾರಕ್ಕೆ ಎಪ್ಪತ್ತು ಸಾವಿರ ಕೋಟಿ ಬರ್ತದಂತೆ. ಹಾ, ಏನು ತಲೆನಪ್ಪ. ಹಂಗ ನಾವೇ ಎರಡು ರೂಪಾಯಿ ಜಾಸ್ತಿ ಮಾಡಿದ್ಕೆ ಎಪ್ಪತ್ತು ಸಾವಿರ ಕೋಟಿ ರಾಜ್ಯಕ್ಕೆ ಬಂದರೆ, ಕೇಂದ್ರಕ್ಕೆ ಎರಡು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಿದರೆ ಇಡೀ ಒಂದು ರಾಜ್ಯಕ್ಕೆ ಎಪ್ಪತ್ತು ಸಾವಿರ ಕೋಟಿ ಅಂದರೆ ಇಡೀ ಇಪ್ಪತ್ತೆಂಟು ರಾಜ್ಯಗಳಿಗೆ ಎಷ್ಟು ಬರ್ಬೋದು? ನೀವೇ ಹೇಳ್ರಿ ಲೆಕ್ಕ ಹಾಕಿ ಪ್ರಹ್ಲಾದ್ ಜೋಶಿ ಅವರೇ. ಏನು ಸುಳ್ಳು ಹೇಳೋದ್ರಲ್ಲಿ ಏನಪ್ಪ ಈ ಫಾಸ್ಟಲ್ಲಿ ಹೋಗ್ತಾ ಇದ್ದೀರಿ? ಎರಡು ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ನಮಗೆ ಬಾ ವಾರ್ಷಿಕವಾಗಿ ನಮಗೆ ಬರುವಂಥ ಆದಾಯ ನೂರ ಐವತ್ತೇಳು ಕೋಟಿ ಅಷ್ಟೇ, ಹತ್ತಾರು ಸಾವಿರ ಕೋಟಿ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಲಿ. ನೋಡಿ, ನನ್ನ ಹತ್ರ ಪಟ್ಟಿ ಇದೆ ಇಲ್ಲಿ, ಅಫಿಷಿಯಲ್ ಪಟ್ಟಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವ ಬೆಲೆ ಎಷ್ಟೆಷ್ಟಿತ್ತು ಅಂತ ಸುಮ್ಮನೆ ಒಂದು ನಾಲ್ಕೈದು ಐಟಮ್ ಹೇಳ್ತೀನಿ. ಗೋಲ್ಡ್ ಬೆಲೆ ಹತ್ತು ಗ್ರಾಮ್ಗೆ ಇಪ್ಪತ್ತೆಂಟು ಸಾವಿರ ಇತ್ತು. ಗೋಲ್ಡ್ ವ್ಯಾಲ್ಯೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಇವತ್ತೆಷ್ಟಾಗಿದೆ? ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ ಆಗಿದೆ. ಸಿಲ್ವರು ಹತ್ತು ಗ್ರಾಮ್ಗೆ ನಲವತ್ತ್ಮೂರು ಸಾವಿರ ಇದ್ದಿದ್ದು ಇವತ್ತು ಎಂಬತ್ತೈದು ಸಾವಿರ ರೂಪಾಯಿ ಆಗಿದೆ. ಸಿಮೆಂಟ್ ಐವತ್ತು ಕೆ ಜಿ ಬ್ಯಾಗ್ದು ಇನ್ನೂರ ಅರವತ್ತೆಂಟು ರೂಪಾಯಿ ಇದ್ದಿದ್ದು ನಾನ್ನೂರೈವತ್ತು ರೂಪಾಯಿ ಆಗಿದೆ. ಸ್ಟೀಲು ಒಂದು ಟನ್ಗೆ ಮೂವತ್ತೊಂಬತ್ತು ಸಾವಿರ ಇದ್ದಿದ್ದು ಇವತ್ತು ಎಂಬತ್ತು ಸಾವಿರ ಆಗಿದೆ. ಇನೋವಾ ಕಾರು ಹನ್ನೆರಡು ಲಕ್ಷ ರೂಪಾಯಿ ಇದ್ದಿದ್ದು ಇವತ್ತು ನಲವತ್ತೆರಡು ಲಕ್ಷ ರೂಪಾಯಿ ಆಗಿದೆ. Ammonium phosphate D A P ಅಂತ ಏನು ಕರಿತೀವಿ, ರೈತರಿಗೆ ಕೊಡುವಂಥದ್ದು ಒಂದು ಸಾವಿರದ ನೂರು ರೂಪಾಯಿ ಇದ್ದಿದ್ದು ಇವತ್ತು ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಕುಕ್ಕಿಂಗ್ ಆಯಿಲು ಅರವತ್ತು ರೂಪಾಯಿ ಇದ್ದಿದ್ದು ಇವತ್ತು ದಿವಸ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಬ್ಲಡ್ ಟೆಸ್ಟು ಇನ್ನೂರು ರೂಪಾಯಿ ಇದ್ದಿದ್ದು ಎಂಟುನೂರು ಆಗಿದೆ. ಈಗ ಎಕ್ಸ್ರೇ ಇನ್ನೂರು ಇದ್ದಿದ್ದು ನಾಲ್ಕು ಸಾವಿರದ ಐನೂರು ಆಗಿದೆ. ದಯಮಾಡಿ ಇದನ್ನು ಜಾಸ್ತಿ ಮಾಡಿರೋರು ಯಾರು ಸ್ವಲ್ಪ ಹೇಳ್ಬೇಕಲ್ಲ ಸಿ ಟಿ ರವಿ ಅವರೇ. ನೂರ ನಲವತ್ತ್ಮೂರು ಐಟಮ್ಸ್ಗಳಿಗೆ ನೀವು ಇನ್ನೂರು ಮುನ್ನೂರು ನಾನ್ನೂರು ಪರ್ಸೆಂಟ್ ಜಾಸ್ತಿ ಮಾಡಿದಿರಿ ನೂರ ನಲವತ್ತ್ಮೂರು ಐಟಮ್ಸ್ಗೆ.
ಇದು wrightnews.